ಏನ್ ಕಾರಣಕ್ಕೆ ರಿಜಿಸ್ಟರ್ ಆಗಿಲ್ಲ ಅನ್ನೋದು ಕೊಟ್ಟಿದ್ದೀರಲ್ವಾ? ಈಗ ಅದನ್ನ ನಿಮ್ಮ ಅಂಗನವಾಡಿ ವರ್ಕರ್ಸ್ ನ ಕರೆದು ನಾವು ಮಾತಾಡಿ ಇಂಡಿವಿಜುವಲ್ ಆಗಿ ಅವ್ರನ್ನ ಟ್ಯಾಕಲ್ ಮಾಡಿ ಅಂತ ಹೇಳಿದ್ವಿ, ಏನ್ ಕಾರಣಕ್ಕೆ ಅವ್ರದ್ದು ಇದಾಗಿದೆ ಅಂತ. ಅದಾದ್ಮೇಲೆ ಏನಾದ್ರು ನಂಬರ್ಸ್ ಕಡಿಮೆ ಆಗ್ಬೇಕಿತ್ತಲ್ಲ, ಇದು 284 ಇರೋದು.
ಸರ್, ಅಲ್ಲಿ ಸರ್, ಇದು ದುಡ್ಡು ಬರ್ತಾ ಇರೋದಕ್ಕೆ ರೀಸನ್
ಅಂದ್ರೆ ಈಗ 12 ಜನಕ್ಕೆ ಹೊಸದಾಗಿ ಬಂದಿದೆ, ಬರ್ತಾ ಇದೆ ಈಗ.
ಹಾಂ ಸರ್, ಅದು ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಫೋನ್ ನಂಬರ್ ಲಿಂಕ್ ಆದರೆ ಬರುತ್ತೆ ಸರ್. ಅದು ಬರ್ತಿದೆ ಸರ್ ಅದು.
ಅಲ್ಲ, ಈ 39 ಏನು ಅಂತ?
ಸರ್, ಲಾಸ್ಟ್ ಡಿಸೆಂಬರಲ್ಲಿ ಸರ್ 112 ಇತ್ತು.
ಹೌದು.
ಈಗ 73 ಆಗಿದೆ ಸರ್.
73 ಕಾರ್ಡ್ ಮಾತ್ರ ಹೊರಗಡೆ ಉಳಿಬೇಕು.
ಹಾಂ ಹಾಂ ಸರ್.
ಅಂದ್ರೆ ಇದು ರೀಸರ್ವೆ ಆದಾಗ
ಹಾಂ ಸರ್, ಸ್ವಲ್ಪ ಶಫಲ್ ಆಗಿದೆ ಸರ್ ನಂಬರ್ಸು ಡಿಸೆಂಬರ್.
ಕಾರಣಕ್ಕೆ ಅವರು ಡೆತ್ ಅಂತ ತೋರಿಸ್ತಾ ಇದೆ. ಈ ನಂಬರ್ ಇನ್ನೂ ಕಡಿಮೆ ಮಾಡಕ್ ಸಾಧ್ಯ ಇದೆ ಅಲ್ವಾ?
ಮನೆ ಯಜಮಾನ.
ಸರಿ.
ಸರ್, ಇದು ಏನಾಗಿರುತ್ತೆ ಅಂದರೆ ನಾನು ಹ್ಯೂಮನ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಸರ್, ಈ 73ಗೆ ನಾನು DO sir.
ಏನು ಡೆಸಿಗ್ನೇಷನ್ ಏನು? DU
ಹಾಂ, ಕಂಪ್ಯೂಟರ್ ಆಪ್ರೇಟ್ರು. ಇದು ಗೃಹಲಕ್ಷ್ಮಿ ಫುಲ್ ನಾನೇ ನೋಡ್ಕೊಳ್ತಾ ಇರೋದ್ರಿಂದ ಹೇಳ್ತೀನಿ.
ಆಪರೇಟರ್. ನೀವೇ ನೋಡ್ತಿದ್ದೀರಾ?
ಹಾಂ
ಹಾಗಾದ್ರೆ ಒಂದು ಕೆಲಸ ಮಾಡಿ, ನೀವು ಸ್ವಲ್ಪ ನೋಟ್ ಮಾಡ್ಕೊಂಬಿಡಿ.
ಹಾಂ
ನಮ್ಗೆ ಏನೇನು ಮಾಹಿತಿ ಬೇಕು ಅಂದ್ರೆ, ಈ ವ್ಯಾಪ್ತಿಯಿಂದ ಹೊರಗಡೆ ಉಳ್ಕೊಂಡ್ರೆ ಯಾರ್ಯಾರು ಇದ್ದಾರೆ ಅಷ್ಟು ಜನದ ಕಾರಣಗಳು ಬೇಕು, ಆಮೇಲೆ ಕ್ರಮ ಏನು.
ಹ್ಞೂ ಹಾಂ, ಓಕೆ ಸರ್. ಸರಿ ಸರ್, ಆಯ್ತು.
ಉದಾಹರಣೆಗೆ ಈಗ 73 ಜನ ಡೆಡ್ ರಿಪೋರ್ಟ್ ಇದ್ದಾರೆ. ಇದರಲ್ಲಿ 73 ಜನದಲ್ಲಿ ಮನೆ ಯಜಮಾನಿ ಬದಲಾವಣೆಗೆ ಅರ್ಜಿಗಳು ಬಂದಿದಾವ, ಅದು ಏನು ಅಟೆಂಡೇ ಮಾಡಿಲ್ಲ.
ಹಾಂ, ಓಕೆ ಸರ್.
ಅಟೆಂಡ್ ಮಾಡದೆ ಹೋದ್ರೆ ನಮ್ಮ ವರ್ಕರ್ ತಪ್ಪಿರುತ್ತೆ ಅಲ್ಲಿ.
ಹಾಂ, ಓಕೆ ಸರ್.
ಅಟ್ಲೀಸ್ಟ್ ವರ್ಕ್ ಮಾಡಿದ್ರು ಕೂಡ ಅವ್ರ ಮನೆಯಲ್ಲಿ ಲೇಡೀಸ್ ಅಂದ್ರೆ ಮಹಿಳೆಯರು ಯಾರು ಇಲ್ಲ ಅಂತ ಆದ್ರೆ ಆ ತರದ್ದು ಒಂದ್ ನಾಲ್ಕು ಇದನ್ನ ಹಾಕೊಂಡು ನೀವು ಒಂಚೂರು ಮಾಡ್ಕೊಡಿ.
ಅದನ್ನ ನಾವು ರೆಡಿ ಇಟ್ಕೊಂಡಿದ್ದೀವಿ ಡೇಸಲ್ಲಿ. ಬಟ್ ಈ 73 ಯಾವ ಟೈಪ್ ಆಗಿರುತ್ತೆ ಅಂದರೆ, ಕಾರ್ಡಲ್ಲಿ ಒಬ್ಬರೇ ಇರ್ತಾರೆ, ಮತ್ತೆ ಆ ಮನೇಲಿ ಬೇರೆ ಕ್ಯಾಂಡಿಡೇಟ್ ಯಾರೂ ಇರೋದೇ ಇಲ್ಲ.
ಹಾ. ಹ್ಮ್ ಹ್ಮ್
ಆ ಕಾರ್ಡು ಆಕ್ಟಿವೇಟ್ ಅಲ್ಲೇ ಇರುತ್ತೆ, ಅದು ಡಿಲೀಟ್.
ಓಕೆ ಓಕೆ ಹೋಗ್ಬೋದಲ್ಲ.
ಓಕೆ ಸರ್, ಹಾಗಾಗಿನೇ ನಾವು ರೀಸರ್ವೆ ಮಾಡಿದ
ಇತರೆ ಕಾರಣ ಅಂದ್ರೆ ಏನು?
ಸರ್. ಇತರೆ ಕಾರಣ ಅದೇ ಹೇಳಿದ್ನಲ್ಲ ಸರ್, ಕಾರ್ಡಲ್ಲಿ ಡೆತ್ ಆಗ್ಬಿಟ್ಟಿರ್ತಾರೆ, ಕಾರ್ಡಲ್ಲಿ ಯಾರೂ ಇರೋದಿಲ್ಲ, ಮೆಂಬರೇ ಇರೋದಿಲ್ಲ, ಅಂಥದ್ದನ್ನೆಲ್ಲ ನಾವು ಇಲ್ಲಿ ತಗೊಂಡಿದ್ದೀವಿ ಸರ್.
ಓ, ಮರಣ ಹೊಂದಿರೋದು ಆಕ್ಚುಲ್ ಆಗಿ ಡೆತ್ ಆಗಿರೋದು
ಆಮೇಲೆ ಇನ್ನು ಸರ್, ಮತ್ತೆ ಅಪ್ಲಿಕೇಶನ್ ಹಾಕಿರ್ತಾರೆ ಕೆಲವೊಂದು, ಅದು eKYC ಆಗಿಲ್ಲ ಅಂತಾನೆ ವರ್ಷಾನ್ಗಟ್ಲೆಯಿಂದನೂ ಹಂಗೆ ತೋರಿಸ್ತಾ ಇದೆ ಸರ್. ಅದು ಯಾರನ್ನ ಇದು ಮಾಡ್ಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ. ಅಪ್ಲಿಕೇಶನ್ ಹಾಕಿರ್ತಾರೆ, ಆದ್ರೆ eKYC ಆಗಿಲ್ಲ ಅಂತ ತೋರಿಸುತ್ತೆ.
ಹಾ,
ಅದು ತುಂಬಾ ಲಿಮಿಟೆಡ್, ಒಂದ್ 2-3 ಇರ್ಬೋದು ಆ ತರ. ನಮ್ಗೆ ತುಂಬಾ ವರ್ಷದಿಂದ, 2 ವರ್ಷದಿಂದನೂ ಅಪ್ಲಿಕೇಶನ್ ಹಾಕಿದ್ದಾರೆ, ಬಟ್ ಅದು eKYC ಆಗಿಲ್ಲ ಅಂತ ಅಟ್ ಪ್ರೆಸೆಂಟ್ ತೋರಿಸುತ್ತೆ, ಆಗಿದೆ ಅಂತ ಕೆಲವೊಂದು ತೋರಿಸುತ್ತೆ.
ಬಿಡೋದು.
ಸರ್, ಮತ್ತೆ ರೇಷನ್ ಕಾರ್ಡ್ ನಂಬರ್ ಕೊಟ್ರೆ ಏನ್ ಪ್ರಾಬ್ಲಮ್ ಇದೆ ಅಂತಂದ್ರೆ 24 ಅವರ್ಸ್
ಹಾ, ಈಗಲೇ ಕೊಟ್ಬಿಡಿ
ಓಕೆ ಸರ್.
ಏನಾಗಿದೆ ಅಂತ. ಉದಾಹರಣೆಗೆ ಯಾವ್ದಾರು ಒಂದೇ ಯಾವ್ದಾರು ಎಕ್ಸಾಂಪಲ್ ಇದ್ರೆ ಒಂದು ಮಾಡಿ ಸಕ್ಸಸ್ ಆಗೋದಾದ್ರೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ.
ತೀರೋಗಿ ನೆಕ್ಸ್ಟ್ ಸೊಸೆನೋ ಮಗಳೋ ಯಾರು ಇದ್ರೆ ಅವರಿಗೆ ಕಂಪಲ್ಸರಿ ಅಪ್ಲಿಕೇಶನ್ ಹಾಕಿಸ್ಬೇಕು ಅಂತ ಹೇಳಿದೀವಿ.
ಅಂದ್ರೆ ಅದನ್ನು ನೋಡ್ಬೇಕಲ್ಲ. ಈ 112 ಕೂಡ ರೆಡ್ಯೂಸ್ ಮಾಡ್ಬೋದು ನಾವು.
ಹಾ, ಮಾಡ್ಬೋದು ಸರ್ ಅದು. ಹಾಂ ಸರ್,
ಈಗ ನಮ್ಗೆ ಅಷ್ಟು ಮಾಹಿತಿ ಇದ್ರೆ ನೀವು 15th ಒಳಗಡೆ ಕೊಡಿ.
ಆಯ್ತು ಸರ್.
15th ಒಂದು ಮೀಟಿಂಗೇ ಮಾಡೋಣ.
ಸರಿ,
ಮೀಟಿಂಗ್ ಮಾಡಿ ನಿಮ್ಗೆ ಅರ್ಥ ಆಯ್ತಲ್ವಾ?
ಗೊತ್ತಾಯ್ತು.
ಇದು ವೇರಿಯಸ್ ರೀಸನ್ ಯಾಕೆ ಬಂದಿದೆ, ಅದನ್ನ ನಾವು ಅಟ್ಲೀಸ್ಟ್ ಕಂಡೆನ್ಸ್ ಮಾಡ್ಬೋದು. ಆ ಕಂಡೆನ್ಸ್ ಮಾಡೋ ಕ್ರಮ ತಗೊಳಕ್ಕೆ ಏನ್ ಮಾಡ್ಬೇಕು ಅಂತ ಮಾಡಿ.
ಅಂದ್ರೆ ಇದ್ರಲ್ಲಿ ಯಾವ್ದು ರೆಡಿ
3 ಅಂತ ನೀವು ಹೇಳ್ತಾ ಇರೋದು.
ಸರ್, ಅದು ಹಿಂದೆಯಿಂದ ಇರೋ ಕಾರ್ಡ್ಗಳು. ನಮ್ಗೆ ಇವಾಗ ಹೊಸದಾಗಿ ಆಪ್ಷನ್ ಬಿಟ್ಟ ಮೇಲೆ, ಆಪ್ಷನ್ ಕೊಡ್ಲಿಕ್ಕೆ ಬಿಟ್ಟ ಮೇಲೆ 487 ಅರ್ಜಿ ಬಾಕಿ ಇದೆ, 600 ಚಿಲ್ಲರೆ ಅರ್ಜಿಗಳು ಬಾಕಿ ಇತ್ತು ಸರ್, 700 ಚಿಲ್ಲರೆ ಅರ್ಜಿ ಬಾಕಿ ಇತ್ತು. ಅದನ್ನ ಕ್ಲಿಯರ್ ಮಾಡಿ ಈಗ 487 ಅರ್ಜಿ ಬಾಕಿ ಇದೆ ಕೊಡೋದು.
ಅಲ್ಲ, ಅದು ಸೇರ್ಕೊಂಡು ಈಗ 54,123 ಅಲ್ವಾ?
ಸರ್, ಅರ್ಜಿಗಳನ್ನ ಬಿಟ್ಟು ನಾವೀಗ ಕೊಟ್ಟಿರೋ ಕಾರ್ಡ್ಗಳು,
ಅರ್ಜಿ ಅಲ್ಲ, ಕಾರ್ಡ್ಸ್ ಇಶ್ಯೂಡ್, ಅರ್ಜಿ applied and card issued.
cards issue till date
Total cards, ನಿಮ್ಮಲ್ಲಿ ಬರ್ತಕ್ಕಂಥ ಟೋಟಲ್ ಫಲಾನುಭವಿಗಳ ಸಂಖ್ಯೆ ಎರಡು ಮ್ಯಾಚ್ ಆಗ್ಬೇಕು.
ಸರಿ
54,123 ಅಂತಾನೆ ತಗೊಳ್ಳಿ ನೀವು. ಅಲ್ಲಿ ಇನ್ನೊಂದು ಕಾಲಮ್ ಆಡ್ ಮಾಡಿ, ಅವ್ರ ಮೇಡಮ್ ಹೇಳಿದ್ರಲ್ಲ, ಈಗ APL ನಲ್ಲಿ IT payers ಇರ್ತಾರೆ.
ಹಾ ಹಾ ಹಾ
APL card ಆಗಿದ್ದು IT payers ಆಗಿರೋರ ಫಲಾನುಭವಿಗಳ ಸಂಖ್ಯೆ ಅಂತ ತಗೊಳ್ಳಿ.
ಸರಿ
ಅದೇ ತರ ಈ 3,000 ಡಿಫರೆನ್ಸ್ ಏನ್ ನಮಗೆ ಬರ್ತಾ ಇದೆ, ಅದು ಇದ್ರಲ್ಲಿ ಬರಬೇಕು ಅಂತ ನಾನು ಹೇಳೋದು.
ಹಾ ಸರಿ.
ಈಗ ಒಟ್ಟು
ಒಂದು ಅದೇ ನೀವ್ ಹೇಳ್ತಿದ್ರೆ ಆಧಾರ್ ಸೀಡ್ ಆಗಿಲ್ಲ ಅಥವಾ ಏನ್ ಆ ತರದ ರೀಸನ್ಸ್ ಪ್ರಿಫರ್ ಆಗಿ ಹೇಳ್ಬೇಕು, ಏನ್ ಕಾರಣಗಳಿಂದ ರಿಜೆಕ್ಟ್ ಆಗ್ತದೆ ಅಂತ.
ಬಂದಿರಲಿಲ್ಲ ಅನ್ಸುತ್ತೆ. ಅದೇ IT payers ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಸರ್. ಅದು ಬಿಟ್ಬಿಟ್ಟು ಬೇರೆ ಯಾವ ರೀಸನ್ಗೂ ಆಗಿಲ್ಲ.
ಮೇಡಮ್, ಈಗ ಲಾಸ್ಟ್
ಗೌರ್ಮೆಂಟ್ ಇಂದ ಬಂದಿದ್ದು, ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿದ್ದ ಡಾಟಾ ಪ್ರಕಾರ ಅಲ್ಲಿಂದ ರೆಕಗ್ನೈಸ್ ಆಗಿರುವಂತದ್ದು ಅವ್ರ Aadhaar card, PAN card link ಆಗಿರುತ್ತೆ. ಸೊ ಅದೇ ಸೇಮ್ ಆಧಾರ್ ಕಾರ್ಡು ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರೋದ್ರಿಂದ ಅವರು ಡಾಟಾ ಫೆಚ್ ಮಾಡಿ ನಮಗೆ ಕಳಿಸಿರುವಂತ ಡಾಟಾದಲ್ಲಿ ಅವ್ರು IT payers ಇದ್ದಾರೆ. ಸೊ ಆ ರೀಸನ್ ಬಿಟ್ಟು ಬೇರೆ ಯಾವ ಕಾರ್ಡ್ಗಳು ಕ್ಯಾನ್ಸಲ್
ನನ್ನೆ ಒಂದು ಬಂದಿತ್ತು ಕಂಪ್ಲೇಂಟ್, ಏನಂದ್ರೆ 4 ಎಕರೆ ಜಮೀನ್ ಮೇಲ್ಪಟ್ಟು ಏನಾದ್ರು ಇದ್ರೆ ಆಗತ್ತಾ?
ಇಲ್ಲ, ಯಾವ್ದು ಕಾರಣಕ್ಕೂ ಆಗಿಲ್ಲ.
ಆಗಲ್ಲ. ಅವರು ಅಧ್ಯಕ್ಷರೇ, ಯಾವ್ದು ಅಂತ ಗೊತ್ತಾಯ್ತಾ? ಇದು ಚಿನಾಯಕನಹಳ್ಳಿದು ಒಂದು ವಿಜಯ್ ಅಂತ.
ಮತ್ತೆ ಅವ್ರ ಜಮೀನ್ ಜಾಸ್ತಿ ಇದೆ ಅಂತ ಅದಕ್ಕೆ
ಹಾ.
ಎರಡೋ ಮೂರಾಗಿದೆ ಸರ್ ಅಷ್ಟೇ. ಜಾಸ್ತಿ
ಅಂದ್ರೆ ಅದು ಡೇಟಾ ಇಂದ ಡಿಲೀಟ್ ಆಗಿರೋದಲ್ಲ,
ಡಾಟಾ ಇದ್ದೇ ಆಗಿರೋದು.
ಸರ್,
ಅಂದ್ರೆ ನೀವು ಹೋಗಿ ಫೀಲ್ಡ್ ಅಲ್ಲಿ ಏನ್ ಸರ್ವೆ ಮಾಡಿ ಡಿಲೀಟ್ ಮಾಡೋದಲ್ಲ.
ಇಲ್ಲ ಸರ್, ಅದು ಭೂ ಹಿಡುವಳಿ ಪತ್ರ ತರಿಸ್ಕೊಂಡಿವೆ, ಅದ್ರಲ್ಲೂ.
ಸರ್ ಸರ್, ಅದು ಅದೇ ತರ ಪ್ರಾಬ್ಲಮ್ ಇದೆ. ಅವ್ರದ್ದು IT report ತೆಗೆದ್ರೆ 5 ಲಕ್ಷ, 6 ಲಕ್ಷ, 9 ಲಕ್ಷ ಇನ್ಕಮ್ ತೋರಿಸಿದ್ದಾರೆ. ಸೊ ಆ ಕೇಸಸ್ ನಾವೇನು ಹೆಲ್ಪ್ ಮಾಡೋಕ್ಕಾಗಲ್ಲ. ಅವ್ರು ಯಾವ್ದನ್ನ ಜಿನೈನ್ ಅಂತ ಕನ್ಸಿಡರ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವ್ರು 1,20,000 ಕೆಳಗಡೆ ಆದಾಯನ ತೋರಿಸಿದ್ದೇನಾದ್ರೂ ಸರ್ಕಾರದಿಂದ ಬರುವಂತ ಡಾಟಾ ತಪ್ಪಾಗಿದ್ರೆ ಅದನ್ನ ಪರಿಶೀಲಿಸಿ ಜಿನೈನ್ ಇದ್ರೆ ಮಾಡ್ಕೊಡಿ ಅಂತ ಕೇಳಿದ್ದಾರೆ.
ನಿಮಗೆ ಕಡಿಮೆ ಇದೆ ಅಂದರು. ಅದಕ್ಕೆ ನಾವೇನು ಮಾಡ್ದೆ, ನಿಮ್ಮ ಹಸ್ಬೆಂಡ್ದು ತಗೊಂಬರಮ್ಮ ಅಂತ ಹೇಳ್ದೆ. ಅವ್ರು 4 ಲಕ್ಷ ತೋರಿಸಿ.
ಇಲ್ಲ ಇವಾಗ. ಬಟ್ ಪ್ರಾಬ್ಲಮ್ ಆಗ್ತಿರೋದು ಏನು ಅಂದ್ರೆ, ಈ ಲೋನ್ ತಗೊಳಕ್ ಹೋಗಿರೋರು ಇನ್ ಕೆಲವರು ಈ ಬೇಕರಿ ಅಂತ ಕಡೆ ಸೇರ್ಕೊಂಡು ಆ ಓನರ್ಸ್ ಇವ್ರ ಅಕೌಂಟ್ ಅನ್ನ ರನ್ ಮಾಡಿ ಅದೇನು ಸ್ಕ್ಯಾನರ್ ಪೇಮೆಂಟ್ ತಗೊಂಡು ಅವ್ರು ಎಷ್ಟು ಇದಕ್ಕೆ ಹೋಗಿದ್ದಾರೆ. ಸೊ ಅಂತದ್ದು ಏನು ಮಾಡಕ್ ಆಗ್ತಾ ಇಲ್ಲ ಇವಾಗ.
ಟ್ಯಾಕ್ಸ್ ಆಗಿದ್ರು, ಈಗ ಇಂಥ ಸಾಲದಿಂದ ಅವರು ಆದಾಯನ ಕಡಿಮೆ ತೋರಿಸ್ಕೊಂಡಿದ್ದಾರೆ. ಸೊ ಅವ್ರ ಆದಾಯ ಕಡಿಮೆ ಇದೆ ಅಂದ್ಬಿಟ್ಟು APL cancel ಮಾಡಕ್ಕೆ ಏನಾದ್ರು ಅವಕಾಶ ಇದ್ರೆ ಮಾಡ್ಬೋದು.
BPL ಅರ್ಜಿ ತಗೋಬಹುದಾ ಅಂತ ನೋಡ್ಬೇಕು.
ಅಷ್ಟೇ.
ಅವಕಾಶ ಮಾಡ್ಬೋದು ಅಂದ್ರೆ ಬೇರೆ ಕಾರ್ಡಿಗೆ ಫ್ಯಾಮಿಲಿ ಸೇರಕ್ಕಾಗ ಅವಕಾಶ ಮಾಡ್ಕೊಡ್ತಾರೆ. ಈಗ ಉದಾಹರಣೆಗೆ ನಾಲ್ಕು ಜನ ಇದ್ರು, ಮಗ ಮಾತ್ರ ಸಾಫ್ಟ್ವೇರ್ ಇದ್ದ, ಇನ್ನು ಮೂರ್ ಜನ ಅದರಲ್ಲಿ ಫಲಾನುಭವಿಗಳು ಇದ್ರು. ಆ ಮೂರ್ ಜನ ಅಣ್ಣ ತಮ್ಮ ಯಾವ್ದಾರ ಒಂದು ಕಾರ್ಡಿಗೆ ಸೇರ್ಪಡೆ ಮಾಡ್ಕೊಳ್ಳಿ. ಆಮೇಲೆ ಹೊಸ ಕಾರ್ಡ್ ಬಿಟ್ಟಾಗ ಸ್ಪ್ಲಿಟ್ಟಿಂಗ್ ಬರುತ್ತೆ. ಸ್ಪ್ಲಿಟ್ಟಿಂಗ್ ಅಲ್ಲಿ ಇವ್ರಿಗೆ ಅವಕಾಶ ಆಗುತ್ತೆ, ಮಾಡ್ಬೋದಲ್ವ ಅದನ್ನ? ಇದೊಂದು ಅವಕಾಶ.
DSDO.
DSDO, District Skill Development Officer.
Skill development officer ನಮ್ಗೆ ಚಾರ್ಜ್ ಕೊಟ್ಟಿದ್ದಾರೆ. ಎಂಪ್ಲಾಯ್ಮೆಂಟ್ ಆಫೀಸರಾಗಿ ಚಾರ್ಜ್ ಕೊಟ್ಟಿದ್ದಾರೆ.
ಈಗ ನೀವೀಗ ಎಂಪ್ಲಾಯ್ಮೆಂಟ್ ಆಫೀಸರಾ?
ಯಾರು? ನಾವು ಅವ್ರ ಎಂಪ್ಲಾಯ್ಮೆಂಟ್ ಆಫೀಸರ್ ಚಾರ್ಜ್ ಇದ್ದಾರೆ.
ಅಲ್ಲ, ಅವ್ರು ಎಂಪ್ಲಾಯ್ಮೆಂಟ್ ಆಫೀಸರ್.
ಬೇಲೂರು ತಾಲೂಕು ಇನ್ಚಾರ್ಜ.
ನೈಜತೆಗೆ 25%ಗೆ Verification ಆಗಿ ನೈಜತೆ ಹೋಗಿ ಅವ್ರನ್ನ ಡಿಡಕ್ಷನ್ ಮಾಡಿದ್ದಾರೆ.
At the time of verification.
ಮತ್ತು IT return ಆಗಿರೋದು ಡಿಡಕ್ಷನ್ ಆಗಿದೆ sir.
IT returns deduction ಆಗಿದೆ.
ಡಿಡಕ್ಷನ್ ಆಗಿದೆ.
Nimma Vaani, ಇದು ಕನ್ನಡಿಗನ ಧ್ವನಿ.